ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕ್ಷ ವಿಜಾತಿ ಒತ್ತಕ್ಷರ ಪದಗಳು. ಮೊದಲನೇದಾಗಿ ಅಧ್ಯಕ್ಷ, ದಕ್ಷಿಣ, ರಕ್ಷಣೆ, ಶಿಕ್ಷಣ, ಶಿಕ್ಷಕ, ಪಕ್ಷಿ, ಅಕ್ಷಿ, ಸಹಸ್ರಾಕ್ಷ, ಅಕ್ಷರ, ತಕ್ಷಶಿಲೆ, ಸುಭೀಕ್ಷ, ಶಿಕ್ಷೆ, ಕ್ಷಮೆ, ಲಕ್ಷ್ಮಣ, ಪರೀಕ್ಷೆ, ಸಾಕ್ಷಾತ್, ದ್ರಾಕ್ಷಿ, ತಕ್ಷಣ, ಸೂಕ್ಷ್ಮ, ಕ್ಷೇತ್ರ, ರಾಕ್ಷಸ, ಕ್ಷಣ, ಸಾಕ್ಷ್ಯ, ಯಕ್ಷಗಾನ, ಲಕ್ಷ, ರಿಕ್ಷಾ, ಭಿಕ್ಷುಕ, ಮೀನಾಕ್ಷಿ. ರಕ್ಷಕ, ಕ್ಷಣಿಕ, ಗುಣಿತಾಕ್ಷರ, ಕ್ಷಾಮ, ಸಂಕ್ಷಿಪ್ತ, ಮೋಕ್ಷ, ನಕ್ಷತ್ರ, ದೀಕ್ಷೆ, ಕ್ಷಯ, ಆಕ್ಷೇಪ, ಅಕ್ಷಯ, ಲಕ್ಷಣ. ಇವಿಷ್ಟು ಕ್ಷ ವಿಜಾತಿ ಒತ್ತಕ್ಷರ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.